ದರ್ಶನ್
ತಪ್ಪು ಒಪ್ಕೊಂಡು ಈ ತರ ಕಿಡಿಗೇಡಿ ತರ
ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ಯಾರಾದ್ರೂ ಅದು ಕಾಣಿಸಿದ್ರೆ ಅವ್ರ ವಿರುದ್ಧನೇ ಕೆಟ್ಟದಾಗಿ ಹಾಕುವಂಥದ್ದು ಆ ಥರ ಎಲ್ಲ ಮಾಡ್ತಾರೆ.
ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಕೆಲವು ವ್ಯಕ್ತಿಗಳು ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರು, ಅವರು ಒಂದ್ ರೀತಿ ನಿಂದನಾತ್ಮಕ ಮಾತುಗಳು, ಅವಹೇಳನ ಮಾತುಗಳು ಮಾತಾಡ್ತಿದಾರಂತ ನಮಗೆ ಬಂದಿದೆ. ಅದರ ತಕ್ಕಂತೆ ನಮಗೆ ದೊಡ್ಡ ಪ್ರಮಾಣದ ಒಂದು ಸೋಷಿಯಲ್ ಮೀಡಿಯಾ ರೆಗ್ಯುಲೇಷನ್ಗಳ ಬಗ್ಗೆ ಚರ್ಚೆ ನಮ್ಗೆ ಆಗ್ಬೇಕು. ಬಟ್ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ, ಆರ್ಟಿಕಲ್ ನೈನ್ಟೀನ್ ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಆಗ್ಬಾರ್ದು. ಬಟ್ ನಿಂದನಾತ್ಮಕ ಮಾತುಗಳು ಎಷ್ಟು ಮಟ್ಟಿಗೆ ಸಹಿಸಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಅದು ಕೂಡ ರಮ್ಯ ಅವರ ಹೋರಾಟದಲ್ಲಿ. ಬಟ್ ನಾವ್ ಎಲ್ಲಾ ದರ್ಶನ್ ಅಭಿಮಾನಿಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಆಗಲ್ಲ. ನಮಗೆ ಬಹಳ ಮುಖ್ಯವಾಗಿ ಎಲ್ಲ ಅಭಿಮಾನಿಗಳಂದ್ರೆ ಎಲ್ಲಾ ಜಾತಿಯವರು ಒಂದೇ ತರ ಇಲ್ಲ, ಎಲ್ಲ ಧರ್ಮದವ್ರು ಒಂದೇ ತರ ಇಲ್ಲ, ಎಲ್ಲ ಒಂದ್ ಹೀರೋ ಅಭಿಮಾನಿ ಅಂತ ಹೇಳ್ಕೊಳ್ಳೋರು ಒಂದೇ ತರ ಇರಲ್ಲ, ಬೇರೆ ಬೇರೆ ಮನಸ್ಥಿತಿಗಳು, ಸಿದ್ಧಾಂತಗಳು ಇರ್ತಾರೆ. ಬಟ್ ಕೆಲವು ವ್ಯಕ್ತಿಗಳು ಏನು ಒಂದು ಈ ದರ್ಶನ್ ಅವರಿಗೆ ಅವ್ರಿಗೆ ಏನೋ ಒಂದು ಸಂಕಷ್ಟದಲ್ಲಿರೋ ಹೆಸರನ್ನ ಅವ್ರು ಇನ್ನಷ್ಟು ಮಸಿ ಬಳಿತಾ ಇರೋ ಕೆಲಸಗಳನ್ನ ನಾವು ಅದನ್ನ ಹೆಂಗೆ ಕ್ರಮ ತಗೋಬಹುದು ಆಸ್ ಅ ದೊಡ್ಡ ಇಶ್ಯೂ, ಲಾರ್ಜರ್ ಇಶ್ಯೂ ಮೇಲೆ ಚರ್ಚೆಗಳಾಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಮತ್ತೆ ಇವರು ಕೂಡ ನಮಗೆ ದೊಡ್ಡ ಪ್ರಮಾಣದಲ್ಲಿ ಅವರು ಕೂಡ ಬುದ್ಧಿವಾದ ಹೇಳಿ ಮಾಡ್ದಂಗೆ ನಾವು ನೋಡ್ಬೇಕು. ಅಂಡ್ ರಮ್ಯದ ವಿಚಾರದಲ್ಲೂ ಒಂದು ಕೆಲವು ವ್ಯಕ್ತಿ ಐದಾರು ಜನರಿಗೆ ಅವರು ಕೂಡ ತಪ್ಪಿತಸ್ಥರ ಮೇಲೆ ಕ್ರಮ ತಗೊಂತಾ ಇದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. But it is not just Ramya ಅವ್ರದ್ದು ವಿಚಾರ ಅಷ್ಟೇ ಅಲ್ಲ, ದೊಡ್ಡ ಪ್ರಮಾಣದ ನಿಂದನಾತ್ಮಕ ಮಾತು. ಯಾಕಂದ್ರೆ ನಮ್ಗೆ ಟೀಕೆ ಟಿಪ್ಪಣಿ ಬೇಕಿದೆ, ಚರ್ಚೆಗಳು ಬೇಕಿದೆ, ವಿಶ್ಲೇಷಣಾ ಮಾತುಗಳು ಬೇಕಿದೆ. ನಿಂದನಾತ್ಮಕ ಮಾತು ಜಾತಿ ಲಿಂಗದಲ್ಲಿ
ಅವು ಕಡಿ ಅವುಗಳ ಕಡಿವಾಣಕ್ಕೆ ಕಾನೂನು ಬರಬೇಕು ಅಂತೇಳಿ.
ಅವುಗಳ ಕಡಿವಾಣಕ್ಕೆ ಕಾನೂನು ಹೇಗ್ ಬರೋದು, ಹೇಗ್ ಬರ್ಬೇಕು ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದ ಚರ್ಚೆಗಳು ಆಗಬೇಕು. ಸೋಷಿಯಲ್ ಮೀಡಿಯಾ ತಕ್ಕಂತೆ ನಮಗೆ ಚುರುಕು ರಾಜಕಾರಣಿಗಳು ಬೇಕು, ನಮಗೆ ಮುಂದಾಲೋಚನೆ ರಾಜಕಾರಣಗಳು ಬೇಕು. ನಮಗೆ ಒಂದ್ ರೀತಿ ಸೋಷಿಯಲ್ ಮೀಡಿಯಾ ಯುಗದಲ್ಲಿ, ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿ ಒಂದು ಬಹಳ ಒಂದು ಆ ಒಳ್ಳೆ ಒಂದು ಟೆಕ್ನಾಲಜಿ ಅರ್ಥ ಮಾಡ್ಕೊಂಡಿರೋದು ಕೂಡ ಈ ಒಂದು ರೀತಿ ಅರ್ಥ, ಮತ್ತೆ ಸಂವಿಧಾನದ ಪೀಠಿಕೆ ಮತ್ತೆ ಆರ್ಟಿಕಲ್ ನೈನ್ಟೀನ್ ಅರ್ಥ ಮಾಡ್ಕೊಂಡಿರೋದು ಸಹ ಬೇಕು. So this is very big issues. But ಈ ಇಶ್ಯೂಗಳನ್ನ ಚರ್ಚೆ ಮಾಡ್ಕೊಂಡು ಅದ್ರ ಕ್ರಮ ತಗೊಳಕ್ಕೆ ಈ ಒಂದು ಕಾರಣ ಆಗಿದೆ. ಮುಂದಿನ ದಿನಗಳು ಅದ್ರ ಕ್ರಮ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾರೆ ನಂಬಿಕೆ ನನಗೆ.
Right sir.